ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Bindu neduveer YouTube channel. ಇವತ್ತಿನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಬಂದು, ಸೊ ತಮ್ಮನೇಲಿ ನೋಡಿರ್ತೀರೋ ಆಲ್ರೆಡಿ ಗೊತ್ತಾಗಿರುತ್ತೆ. ನಾವು ಪ್ರೆಗ್ನೆನ್ಸಿ ಇರೋ ಟೈಮಲ್ಲಿ ಯಾವ ರೀತಿಯಲ್ಲಿ ಮಲ್ಕೋಬೇಕು, ಯಾವ ರೀತಿ ಮಲ್ಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ, ಸೊ ಯಾವ ರೀತಿ ಮಲ್ಕೊಂಡ್ರೆ ಡಿಸ್ಕಂಫರ್ಟ್ ಫೀಲ್ ಆಗುತ್ತೆ, ಆ್ಯಂಡ್ ಮಲ್ಕೊಳ್ಳೋದಕ್ಕೆ ಆಗಲ್ಲ ತುಂಬ ಸಲ, ಸೊ ಕೂತ್ಕೊಂಡೇ ಇರಬೇಕು ಆಗಲ್ಲ. ಸೊ ಈ ರೀತಿ ಇರ್ತಕ್ಕಂಥ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡೋದಕ್ಕೆ ಅಂತೇಳಿ ಇವತ್ತು ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ಮೇಯ್ನ್ಲಿ ಇವಾಗ ಹೇಳಬೇಕಂತ ಹೇಳಿದೆ, ಫಸ್ಟು ಏನಿದೆ, 5 to 6 months ಒಳಗಡೆ ಇರೋವಂಥ ಪ್ರೆಗ್ನೆಂಟ್ ಲೇಡೀಸು ಯಾವ ಪೊಸಿಷನಲ್ಲಿ ಮಲ್ಕೊಂಡ್ರು ಅಷ್ಟು ಹಾರ್ಮ್ಫುಲ್ ಆಗಲ್ಲ. ಏನಕ್ಕಪ್ಪ ಅಂತ ಹೇಳಿದ್ರೆ, ಸೊ ಯೂಟ್ರಸ್ ಬಂದು ನಾರ್ಮಲ್ ವೆಯ್ಟು ಅದು 40 ಗ್ರಾಮ್ಸ್ ಇರುತ್ತೆ. ಸೊ ಅದು 5 to 6 months baby ಆಗಿದೆ ಒಳಗಡೆ ಅಂತ ಅನ್ನೋ ಅಷ್ಟರಲ್ಲಿ ಅದು ಮಿನಿಮಮ್ ಒಂದು ಮ್ಯಾಕ್ಸಿಮಮ್ ಒಂದು ಹಾಫ್ ಕೆಜಿ ಒಳಗಡೆನೇ ಇರುತ್ತೆ. ಸೊ ಯೂಟ್ರಸ್ಸು ಮತ್ತು ಬೇಬಿ ವೆಯ್ಟ್ ಎರಡೂ ಸೇರಿದ್ರೆ up to 1 to 1.5 kg ಅಷ್ಟೇ ಆಗೋದು. ಸೊ ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಬೇಬಿ ಊಂಬ್ ಏನಿದೆ ಅದ್ರ ಕೆಳಗಡೆನೇ ಬ್ಲಡ್ ವೆಸಲ್ಸ್ ಇರೋದು, ಅಂದರೆ ಯೂಟ್ರಸ್ ಕೆಳಗಡೆ ಬ್ಲಡ್ ವೆಸಲ್ಸ್ ಇರೋದು. ಸೊ ಅದು ಹಾರ್ಟಿಗೆ ಇನ್ಫೀರಿಯರ್ ವೆನಾ ಕೇವಸ್ ಅಂತ ಹೇಳ್ತಾರೆ. ಸೊ ಅದ್ರ ಮುಖಾಂತರ ಬ್ಲಡ್ ಸಪ್ಲೈ ಆಗೋದು. ಸೊ ನೀವು 5 to 6 months after ಆದಮೇಲೆ ನೀವೇನಾದ್ರೂ ಅಂಗಾತ ಅಂದರೆ ಬೆನ್ನ ತಿರುಗಿಸ್ಕೊಂಡು ಮಲ್ಕೊತಾ ಇದ್ದೀರಾ, ಬೆನ್ನ ಮೇಲೆ ಮಲ್ಕೊತಾ ಇದ್ದೀರಾ, ಹೊಟ್ಟೆ ಮೇಲೆ ಮಾಡಿ ಅನ್ನೋ ಥರ ಮಲ್ಕೊಂಡ್ರೆ ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಪ್ರೆಗ್ನೆಂಟ್ ಲೇಡೀಸು ಯಾರ ಹತ್ರ ಮಲ್ಕೊತಾರೆ, ಅನ್ಕಾನ್ಷಿಯಸ್ ಆಗೋವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಆ್ಯಂಡ್ ಅದು ಅವರೇ ಅನ್ಕಾನ್ಷಿಯಸ್ ಆದಾಗ ಬೇಬಿಗೂ ಕೂಡ ಹಾರ್ಮ್ ಆಗುತ್ತೆ. ಸೊ ಇದು ಎಲ್ಲರಿಗೂ ಆಗುತ್ತಾ? ಇಲ್ಲ, ಖಂಡಿತ ಇಲ್ಲ. ಇದು ಏನಪ್ಪ ಅಂತ ಹೇಳಿದ್ರೆ 10 to 15% ಪೀಪಲ್ಸ್ಗೆ ಆಗುತ್ತೆ ಅಷ್ಟೇ. ಇದು 10 to 15% ಯಾರಿಗೆ ಆಗುತ್ತೆ ಅಂತ ಹೇಳೋದು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಇರೋರಿಗೆ ಮಾತ್ರ ಆಗುತ್ತಾ ಅಥವಾ ಸಣ್ಣ ಇರೋರ್ಗೆ ಆಗುತ್ತಾ? ದಪ್ಪ ಇರೋರಿಗೆ ಅಂತಲೇ ಅಲ್ಲ, ಸಣ್ಣ ಇರೋರಿಗೂ ಕೂಡ ಆಗುತ್ತೆ. ಯಾಕೆಂದರೆ ಸಣ್ಣ ಇರೋರಿಗೆ ಜಾಸ್ತಿ ಚಾನ್ಸಸ್ ಇರುತ್ತೆ. ಏನಕ್ಕಪ್ಪ ಅಂತಂದರೆ ಯೂಟ್ರಸ್ಸು ಮತ್ತು ಬ್ಲಡ್ ವೆಸಲ್ಸ್ ಅಂತ ಹೇಳಿದ್ನಲ್ವಾ, ವೆನಾಕೇವಸ್ ಅಂತ. ಸೊ ಆ ಡಿಸ್ಟೆನ್ಸ್ ಬಂದು ತುಂಬ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಜಾಸ್ತಿ ಇದು ಹಾರ್ಮ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಹಂಗೂ ಫೋರ್ಸ್ಫುಲಿ ನಿಮಗೆ ಅಂಗಾತ ಮಲ್ಕೊಂಡ್ರೆ ಕಂಫರ್ಟ್ ಅನಿಸ್ತಾ ಇದೆ ಅಂತ ಅನಿಸೋ ಹಾಗಿದ್ದರೆ, ನೀವು ಮಲ್ಕೋಬೇಕಾದ್ರೆ ಹಿಂದಗಡೆ ಬೆನ್ನಿಗೆ ಸ್ವಲ್ಪ ಸಪೋರ್ಟಿವ್ ಆಗಿ ಒಂದು 2 to 3 ಪಿಲ್ಲೋಸ್ನ, ಸಾಫ್ಟ್ ಪಿಲ್ಲೋಸ್ನ ಇಟ್ಕೊಂಡು, ಸೊ ಸ್ವಲ್ಪ ಸ್ಲೈಟ್ ಸ್ಲ್ಯಾಂಟಿಂಗ್ ಪೊಸಿಷನಲ್ಲಿ ಮಲ್ಕೊಂಡ್ರೆ ಸೊ ಅದು ಅಷ್ಟೇನು ಹಾರ್ಮ್ಫುಲ್ ಆಗಲ್ಲ ಆ್ಯಂಡ್ ಬೆಟರ್ ಫೀಲ್ ಅನಿಸುತ್ತೆ. ಸ್ವಲ್ಪ ಹೊತ್ತು ಮಲ್ಕೋಬೋದು ಆ ರೀತಿಯಾಗಿ. ಆ್ಯಂಡ್ ಬೆಟರ್ ಪೊಸಿಷನ್ ಯಾವುದಂತ ಹೇಳಿದ್ರೆ ಲೆಫ್ಟ್ ಸೈಡು. ಲೆಫ್ಟ್ ಸೈಡಲ್ಲೇ ವಿನಾ ಕೇವ್ಸ್ ಇರೋದ್ರಿಂದ ಸೊ ಅದು ಸ್ಟ್ರೆಸ್ ಬಂದು ಯೂಟ್ರಸ್ ಮೇಲೆ ಬೀಳೋದಿಲ್ಲ. ಸೊ ಹಾಗಾಗಿ ಲೆಫ್ಟ್ ಸೈಡ್ ತುಂಬ ಬೆಟರ್ ಅಂತ ಹೇಳ್ತಾರೆ ಡಾಕ್ಟರ್ಸ್ ಎಲ್ಲನ. ಆ್ಯಂಡ್ ಪ್ರೆಗ್ನೆನ್ಸಿ ಪಿಲ್ಲೋಸ್ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತವೆ. ಸೊ ಲೆಫ್ಟ್ ಸೈಡೇನೆ ಮಲ್ಕೋಬೇಕಾ, ರೈಟ್ ಮಲ್ಕೊಳ್ಳೇಬಾರ್ದಾ ಹಾಗಂತ ಏನಿಲ್ಲ. ಸೊ ರೈಟ್ ಸೈಡ್ ಕೂಡ ನೀವು ಮಲ್ಕೋಬೋದು, ಬಟ್ ಲೆಫ್ಟ್ ಸೈಡ್ ಮಲ್ಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಕಂಫರ್ಟಬಲ್ ಕೂಡ ಅನಿಸುತ್ತೆ. ಆ್ಯಂಡ್ ಸಪೋರ್ಟ್ ಮಾಡೋದಕ್ಕೆ ಅಂತೇಳಿ ಪ್ರೆಗ್ನೆನ್ಸಿ ಪಿಲ್ಲೋಸು ಹೆಲ್ಪ್ ಮಾಡ್ತವೆ. ಇವಾಗ ನಾವು ಲೆಫ್ಟ್ ಸೈಡ್ ಮಲಗಿರ್ತೀವಿ, ಸೊ ನಿದ್ದೆಲಿ ಎಚ್ಚರ ಇರಲ್ಲ, ಸೊ ಅಂಗಾತ ಮಲ್ಕೊತೀವಿ ಅಥವಾ ರೈಟ್ ಸೈಡ್ ತಿರ್ಕೊಂತೀವಿ. ಸೊ ಇದೆಲ್ಲ ಡಿಸ್ಕಂಫರ್ಟ್ನ ಅದು ಕರೆಕ್ಟ್ ಮಾಡೋದಕ್ಕೆ ಅಂತೇಳಿ ಯು ಶೇಪ್ ಪಿಲ್ಲೋಸು ಮತ್ತು ಸಿ ಶೇಪ್ ಪಿಲ್ಲೋಸ್ನ ಇದು ಮಾಡಿದ್ದಾರೆ, ಪ್ರೆಗ್ನೆನ್ಸಿ ಲೇಡೀಸ್ಗೆ ಯೂಸ್ ಆಗಲಿ ಅಂತಲೇ. ನಾವು ಯು ಶೇಪು ಮತ್ತು ಸಿ ಶೇಪ್ ಪಿಲ್ಲೋಸ್ನ ಯೂಸ್ ಮಾಡೋದ್ರಿಂದ, ಮೆಟರ್ನಿಟಿ ಪಿಲ್ಲೋಸ್ ಅಂತಲೇ ಆನ್ಲೈನಲ್ಲೆಲ್ಲ ಸಿಗುತ್ತೆ, ನೀವು ಸರ್ಚ್ ಮಾಡ್ಬೋದು. ಆ್ಯಂಡ್ ರೆಫರೆನ್ಸ್ ಪಿಕ್ ಕೂಡ ನಾನು ಇಲ್ಲಿ ಹಾಕಿದ್ದೀನಲ್ವ, ಸೊ ಇದೇ ಥರ ಯು ಶೇಪು ಮತ್ತು ಎಲ್ ಶೇಪಲ್ಲಿ ಸಿಗ್ತಾ ಹೋಗ್ತವೆ. ಸೊ ನಾವು ಮೇಯ್ನ್ ಥಿಂಗಾಗಿ ಇದರಿಂದ ಹೆಂಗೆ ಯೂಸ್ ಆಗುತ್ತೆ ಬೆನ್ನಿಗೆ ಅಂತ ನೋಡೋದಾದರೆ, ನಿದ್ದೆಗಣ್ಣಲ್ಲಿ ನಾವೆಲ್ಲ ಉಲ್ಟಾ ತಿರ್ಕೊಳ್ಳೋದು ಆ ಥರ ಚಾನ್ಸಸ್ ಜಾಸ್ತಿ ಇರುತ್ತಲ್ವ. ಸೊ ಈ ಥರ ಶೇಪ್ ಪಿಲ್ಲೋಸ್ನ ನಾವು ಯೂಸ್ ಮಾಡೋದ್ರಿಂದ ಬೆನ್ನಿಗೂ ಸಪೋರ್ಟಿವ್ ಆಗಿರುತ್ತೆ, ಹೆಡ್ಡಿಗೂ ಸಪೋರ್ಟಿವ್ ಆಗಿರುತ್ತೆ, ಆ್ಯಂಡ್ ಹೊಟ್ಟೆಗೆ ಮೇಯ್ನಾಗಿ ಅದಕ್ಕೂ ಕೂಡ ಸಪೋರ್ಟ್ ಆ್ಯಂಡ್ ಕಂಫರ್ಟಬಲಾಗಿ ಫೀಲ್ ಆಗುತ್ತೆ. ಸೊ ಹೀಗೆ ಮಲ್ಕೊಳ್ಳೋದ್ರಿಂದ ನಾವು ಪದೇ ಪದೇ ನಿದ್ದೆಗಣ್ಣಲ್ಲಿ ನಾವು ಪೊಸಿಷನ್ ಚೇಂಜ್ ಮಾಡಿ ಬೇಬಿಗೆ ಹಾರ್ಮ್ ಆಗುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಸೊ ತುಂಬ ಸಲ ಗಾಢ ನಿದ್ರೆ ಬಂದಾಗ, ಯೂಶಿಯಲಿ ಪ್ರೆಗ್ನೆನ್ಸಿಲಿ ನಿದ್ದೆ ಬರೋದು ಕಡಿಮೆನೇ, ಒಂದೊಂದು ಸಲ ಬಂದಿರುತ್ತೆ. ಡೀಪ್ ಸ್ಲೀಪ್ ಮಾಡಬೇಕಾದ್ರೆ ಆ ಥರ ಏನಾದರೂ ತಿರ್ಕೊಂತೀವಿ ಅನ್ನೋ ಚಾನ್ಸಸ್ ಭಯ ಇದೆ ಅಂತ ಅನ್ನೋರು ಈ ಥರ ಪಿಲ್ಲೋಸ್ನ ಯೂಸ್ ಮಾಡ್ಬೋದು. ಸೊ ಇದರಿಂದನ ತುಂಬ ಕಂಫರ್ಟಬಲಾಗಿರುತ್ತೆ. ಆ್ಯಂಡ್ ಇದು ಬರೀ ಮಲ್ಕೊಳ್ಳೋದಕ್ಕೆ ಮಾತ್ರನೇ ಸೀಮಿತನ? ಡೆಫಿನೆಟ್ಲಿ ಇಲ್ಲ. ಕೂತ್ಕೊಳ್ಳೋದಕ್ಕೂ ಕೂಡ ಬ್ಯಾಕ್ ಬೋನ್ಗೆ, ಸ್ಪೈನಲ್ಗೆ ಸಪೋರ್ಟಿವ್ ಆಗಿ ನೀವು ಇಟ್ಕೊಂಡು ಕೂತ್ಕೋಬೋದು. ಆ್ಯಂಡ್ ಊಟ ಮಾಡಬೇಕಾದ್ರೆ ಅಥವಾ ಫ್ರೂಟ್ಸ್ ತಿನ್ನಬೇಕಾದ್ರೆ ನೀವು ಕೂತ್ಕೊಂಡಾಗಲೂ ಕೂಡ ಕಂಫರ್ಟಬಲಾಗಿ ನೀವು ಕೂತ್ಕೊಬೋದು ಅದನ್ನು ಇಟ್ಕೊಂಡು. ಸೊ ಟಿವಿ ನೋಡೋಕ್ಕೆ ಅಥವಾ ಏನಾದರೂ ಸೀರೀಸ್ ಏನಾದರೂ ನೋಡ್ತೀವಿ ಅನ್ನೋದಾದರೆ, ಇವಾಗೆಲ್ಲ ಅದೇ ಜಾಸ್ತಿ ಮಾಡೋದು. ಸೊ ಅದಕ್ಕೂ ತುಂಬ ಯೂಸ್ ಆಗುತ್ತೆ. ಇದು ಯು ಶೇಪ್ ಪಿಲ್ಲೋದಾಯಿತು. ನೆಕ್ಸ್ಟ್ ಬಂದು ಸಿ ಶೇಪ್ ಪಿಲ್ಲೋ. ಸೊ ಇದು ಕೂಡ ಅಷ್ಟೇ, ಯಾರೆಲ್ಲ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಕೆಲವರು ಡೆಲಿವರಿ ಹತ್ರ ಬರೋವರೆಗೂ ವರ್ಕ್ ಮಾಡ್ತಿರ್ತಾರೆ. ಸೊ ಅಂಥವ್ರಿಗೆ ಆ್ಯಂಕಲ್ ಪೇನು ಮತ್ತು ನೀ ಪೇನ್ ಜಾಸ್ತಿ ಬರ್ತಾ ಇರುತ್ತೆ, ಬ್ಯಾಕ್ ಪೇನ್ ಬರ್ತಾ ಇರುತ್ತೆ. ಸೊ ಅಂಥವ್ರು ಕೂಡ ಇದನ್ನು ಇಟ್ಕೊಂಡು ಯೂಸ್ ಮಾಡ್ಬೋದು. ಸೊ ಸಿ ಶೇಪ್ ಪಿಲ್ಲೋ ಅಂದರೆ ನಾನು ಪರ್ಸ್ನಲಿ ಇದನ್ನು ರೆಫರ್ ಮಾಡ್ತೀನಿ. ಯಾಕೆ ಅಂತಂದರೆ ನಾನು ಯೂಸ್ ಮಾಡಿದ್ದು ಕೂಡ ಸಿ ಶೇಪ್ ಪಿಲ್ಲೋನೇ. ಸೊ ಇದು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಆಲ್ಮೋಸ್ಟ್ ಎಲ್ಲ ವೆಬ್ಸೈಟ್ಗಳಲ್ಲಿ ಸಿಗುತ್ತೆ. ಸೊ ನೀವು ಸರ್ಚ್ ಮಾಡಿ ನೀವು ತೊಗೋಬೋದು. ಸೊ ಅಫೋರ್ಡಬಲ್ ಪ್ರೈಸ್ ಇರುತ್ತೆ. ಆ್ಯಂಡ್ ಯಾರಿಗೆಲ್ಲ C shape pillow, U shape pillow ಇವೆಲ್ಲ ಆಫರ್ ಅನ್ಸಲ್ಲ, ಅಂದರೆ ಅಫೋರ್ಡಬಲ್ ಅನ್ಸಲ್ಲ, ತುಂಬ ಕಾಸ್ಟ್ಲಿ ಅನಿಸುತ್ತೆ ಅಂತ ಅನ್ನೋರು, ಸೊ ಟು ವೇಸ್ಟ್ ಪ್ಯಾಂಟ್ಗಳಿರುತ್ತಲ್ಲ, ಸೊ ಆ ಪ್ಯಾಂಟ್ಗಳಿಗೆ ಬಟ್ಟೆ, ವೇಸ್ಟ್ ಬಟ್ಟೆಗಳನ್ನ ತುಂಬಿಟ್ಟು, ಸೊ ಈ ಶೇಪಲ್ಲಿ ನಾವು ಪಿಲ್ಲೋನ ಜಾಯಿಂಟ್ ಮಾಡಿ ಅದನ್ನು ಸ್ಟಿಚ್ ಮಾಡಿಬಿಟ್ಟು ನಾವು ಈ ಥರ ಯೂಸ್ ಮಾಡ್ಬೋದು. ಸೊ ಅದಾದರೆ ಸ್ವಲ್ಪ ರಫ್ ಬರುತ್ತೆ. ಸೊ ಹಾಗಾಗಿ ಇದು ಕಾಟನ್ ಹಾಕಿ ಅವ್ರು ಮಾಡೋದ್ರಿಂದ, ಸೊ ಈ ಶೇಪ್ ಪಿಲ್ಲೋಸು ಇವು ತುಂಬ ಸಾಫ್ಟ್ ಕಾಟನ್ನು ಮತ್ತು ಅದು ಸ್ಪಾಂಜ್ ಟೈಪ್ ಹಾಕಿರೋದ್ರಿಂದ, ಸೊ ಇವೇನು ಅಷ್ಟು ಹಾರ್ಮ್ಫುಲ್ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ಇದು ತುಂಬ ಕಂಫರ್ಟಬಲ್ ಫೀಲ್ ಕೊಡುತ್ತೆ. ಸೊ ಯಾವುದೇ ವೆಬ್ಸೈಟಲ್ಲಿ ಕೂಡ ನೀವು ಬೈ ಮಾಡ್ಬೋದು, ಕಂಫರ್ಟಬಲ್ ಅನಿಸಿದ್ರೆ ಆ್ಯಂಡ್ ಅಫೋರ್ಡಬಲ್ ಅನಿಸಿದ್ರೆ. ಯಾವುದೇ ಥರ ಫೋರ್ಸ್ ಇರೋದಿಲ್ಲ. ಸೊ ಆ್ಯಂಡ್ ನೆಕ್ಸ್ಟ್ ಇದು 4 to 5 months after ನೀವು 16 ವೀಕ್ಸಲ್ಲಿ ಒಕ್ಳು ಒಳಗೆ ಇರುತ್ತಲ್ವ ಪಾಪು, ಸೊ ಹಾಗಾಗಿ ವೆಯ್ಟ್ ಏನು ಕಂಪ್ರೆಷನ್ ಗೊತ್ತಾಗಲ್ಲ. ಸೊ ಅದ್ರ 4 ಟು 5 ಮಂತ್ಸ್ ಒಳಗಡೆ ಅದು ಅವಶ್ಯಕತೆಯೂ ಇರೋದಿಲ್ಲ. ಸೊ ಆಫ್ಟರ್ that ನಿಮಗೆ ಅದು ಯೂಸ್ ಆಗುತ್ತೆ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye bye until the next video.